ಇವತ್ತಿನ ಪ್ರಾಪರ್ಟಿ ಹೈಲೈಟ್ಸ್ ಬಂದು ಫಲ ಕೊಡಲು ಶುರುವಾಗಿರೋ ತೆಂಗಿನ ಮರಗಳು, Recent-ಾಗಿ ನೆಟ್ಟಿರೋ ಅಡಿಕೆ ಸಸಿಗಳು, ಕೆಂಪು ಭೂಮಿ ಜೊತೆಗೆ Corner property ಹಾಗೂ ಉತ್ತಮ ನೀರಾವರಿ ಇರುವ ಪ್ರದೇಶ. ಇಷ್ಟೆಲ್ಲ ಫೆಸಿಲಿಟೀಸ್ ಇರೋ ಆರು ಎಕರೆಯ ಸುಂದರ ತೋಟ. ಈ ವಿಡಿಯೋದಲ್ಲಿ ಕೊಡ್ತಾ ಇರೋ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ, Tumkur Realtorsಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಪ್ರಾಪರ್ಟಿ ಡೀಟೇಲ್ಸ್ನ ಜೊತೆಗೆ ಕ್ಲೀನ್ ಆ್ಯಂಡ್ ಹಾನೆಸ್ಟ್ ಡೀಲ್ಸ್ ನಿಮಗೆ ಸಿಗ್ತಾನೆ ಇರುತ್ತೆ. ಈ ಟಾರ್ ರೋಡಿಂದ ಡಿವಿಯೇಷನ್ ತಗೊಂಡು ಜಸ್ಟ್ ಒಂದು ಐವತ್ತರಿಂದ ಅರವತ್ತು ಮೀಟರ್ ದೂರ ಹೋದರೆ ಸಿಗೋದೆ ಈ ಆರು ಎಕರೆ ರೆಕಾರ್ಡ್ ಜೊತೆಗೆ ಒಂದು ಎಕರೆ ಖರಾಬ್ ಸೇರಿ ಟೋಟಲ್ ಆಗಿ ಏಳು ಎಕರೆನಲ್ಲಿರೋ ಈ ಸುಂದರವಾದ ತೆಂಗಿನ ತೋಟ. ಐವತ್ತರಿಂದ ಅರವತ್ತು ಮೀಟರಷ್ಟು ಮಡ್ ರೋಡೇ ಆದರೂ ಕನೆಕ್ಟಿವಿಟಿ ಚೆನ್ನಾಗಿದೆ. ಇದು Corner property. ಈ ಪ್ರಾಪರ್ಟಿಯ ಎರಡು ಬದುಗಳಲ್ಲಿ, ಅಂದರೆ ಎರಡು ದಿಕ್ಕುಗಳಲ್ಲಿ ರೋಡ್ ಇದೆ. ಈ ಪ್ರಾಪರ್ಟಿ ಸುತ್ತಲೂ Fencing ಆಗಿದೆ. ಇನ್ನು ಈ ಪ್ರಾಪರ್ಟಿಯ ಬೆಳೆಗಳ ಬಗ್ಗೆ ಹೇಳ್ಬೋದಾದ್ರೆ ಮುನ್ನೂರಕ್ಕೂ ಹೆಚ್ಚಿನ ತೆಂಗಿನ ಮರಗಳಿದೆ. ಎಲ್ಲ ಮರಗಳು ಸುಮಾರು ಏಳರಿಂದ ಎಂಟು ವರ್ಷದ್ದು. ಆಲ್ರೆಡಿ ಫಲ ಕೊಡೋಕೆ ಸ್ಟಾರ್ಟ್ ಆಗಿದೆ. ಈ ತೆಂಗಿನ ಮರಗಳ ಜೊತೆಗೆ Recent-ಾಗಿ ನೆಟ್ಟಿರೋ ಮೂರು ಸಾವಿರ ಅಡಿಕೆ ಸಸಿಗಳಿದೆ. Recent-ಾಗಿ ಟ್ರಂಚ್ ಹೊಡೆದು ಅಡಿಕೆ ಸಸಿಗಳನ್ನ ಇಟ್ಟಿರೋದು ನೀವು ನೋಡಬಹುದು. ಅಡಿಕೆ ಹಾಗೂ ತೆಂಗಿನ ಸಸಿಗಳ ಮಧ್ಯೆ ಸೈಂಟಿಫಿಕಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಇಟ್ಟಿದ್ದಾರೆ. ತೆಂಗಿನ ಸಸಿಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಪ್ರಾಪರ್ಟಿಯ ನೀರಿನ ವ್ಯವಸ್ಥೆ ಬಗ್ಗೆ ಹೇಳೋದಾದರೆ ಉತ್ತಮ ನೀರಿನ ಲಭ್ಯತೆ ಇರೋ ಎರಡು ಬೋರ್ವೆಲ್ಗಳಿದೆ. ಈ ತೋಟದ ಹತ್ರನೇ ಒಂದು kere katte ಇದೆ, ಅದರಿಂದ ಅಂತರ್ಜಲ ಕೂಡ ಚೆನ್ನಾಗಿದೆ. ಹೀಗಾಗಿ ಬೋರ್ವೆಲ್ಗಳಲ್ಲಿ ಸಾಕಷ್ಟು ನೀರಿನ ಲಭ್ಯತೆ ಇದೆ.
ಈ ಎರಡು ಬೋರ್ವೆಲ್ಗಳಿಗೆ ಒಂದು own transformer ಇದೆ. ಈ ಪ್ರಾಪರ್ಟಿನಲ್ಲಿ ಒಂದು storage shed ಕೂಡ ಇದೆ. ಇನ್ನು ಇದು General property, documents ಎಲ್ಲ clear ಇದೆ, ಯಾವುದೇ ಕಾನೂನು ತೊಡಕುಗಳಿಲ್ಲ. ಹಾಗಾಗಿ ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಮತ್ತು ಈ ಪ್ರಾಪರ್ಟಿ ವಿಲೇಜ್ ಹತ್ತಿರದಲ್ಲೇ ಇದೆ. ಇನ್ನು ಈ ಪ್ರಾಪರ್ಟಿಯ ಲೊಕೇಶನ್ ಮತ್ತು ಆಕ್ಸೆಸಿಬಿಲಿಟಿ ಬಗ್ಗೆ ಹೇಳೋದಾದರೆ, ಈ ಪ್ರಾಪರ್ಟಿ Tumkur ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿನಲ್ಲಿ ಬರುತ್ತೆ. Tumkur Chelur ರೋಡ್ನಲ್ಲಿ ಬರೋ ಸಾತನಹಳ್ಳಿ ಹತ್ರ. Tumkur Chelur ರೋಡಿಂದ ಮೂರುವರೆ ಕಿಲೋಮೀಟರ್ ಆಗುತ್ತೆ. Tumkur ಇಂದ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ. ಹಾಗೆ ಬ್ಯಾಂಗ್ಳೂರ್ ಯಶವಂತಪುರಿಂದ ತೊಂಬತ್ಮೂರು ಕಿಲೋಮೀಟರ್ ಆಗುತ್ತೆ. ಈ ತೋಟದ ಬೆಲೆ ಬಂದು ಎಕರೆಗೆ ಎಪ್ಪತ್ತೈದು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur Realtors ನ ಸಂಪರ್ಕ ಮಾಡಿ ಅಂತ ಹೇಳ್ತಾ, ಮತ್ತೊಂದು ಪ್ರೀಮಿಯಂ ಅಂಡ್ ಎಕ್ಸ್ಕ್ಲೂಸಿವ್ ಪ್ರಾಪರ್ಟಿ ಡೀಟೇಲ್ಸ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.